ನಮಸ್ಕಾರ ಧನ್ಯವಾದಗಳು ಚಿತ್ರದಿಂದ ಇಲ್ಲಿಯ ನಿಮ್ ಪ್ರೀತಿ ಪ್ರೋತ್ಸಾಹ ಬೆಂಬಲ ತೋರಿಸ್ತಾ ಬರ್ತಾ ಇದೀರಾ ಇದೇ ರೀತಿ ಇರ್ಲಿ ಅಂತ ಕೇಳ್ಕೊತೀನಿ ಹಾಗೇನೆ ಇವತ್ತು ವಾಮನ ನಾಲ್ಕನೇ ಚಿತ್ರ ಬಿಡುಗಡೆ ಆಗಿದೆ ಮೊದಲನೇದಾಗಿ ನಾನು ಒಂದು ಇಬ್ಬರಿಗೆ ಮಾತ್ರ ತುಂಬಾ ಥ್ಯಾಂಕ್ಸ್ ಹೇಳಬೇಕು ಬಸ್ಲಿ ನನ್ನ ಪ್ರೀತಿಯ ಚಾಲೆಂಜಿಂಗ್ ಸ್ಟಾರ್ ದರ್ಶನ ವಿಜಯಲಕ್ಷ್ಮಿ ಅಕ್ಕ ಪಾಪಕ್ಕೆ ಹೇಳಿದ ತಕ್ಷಣ ಏ ಇಲ್ಲ ಬನ್ನಿ ನೀವು ಯಾವಾಗ ಹೇಳ್ತೀರ ನಡೀತೀನಿ ಅಂತ ಹೇಳಿದ್ ಕೂಡಲೇ ಮಾಡಿಕೊಡ್ರು ಅಕ್ಕ ವಿಜಯ ಅಕ್ಕ ಥ್ಯಾಂಕ್ ಯು ಸೋ ಮಚ್ ನಿಮ್ ಪ್ರೀತಿ ಬೆಂಬಲ ಹೀಗೆ ನಮ್ಮ ಮೇಲೆ ಇಲ್ಲಿ ಅಂತ ಕೇಳ್ಕೊತೀನಿ ಹಾಗೇನೆ ವಾಮನ ನನ್ನ ಮೂರು ಚಿತ್ರಗಳಲ್ಲೂ ನಾನು ವಿಭಿನ್ನವಾಗಿ ವಿಭಿನ್ನ ಪಾತ್ರಗಳು ಮಾಡ್ತಾ ಬರ್ತಾ ಇದೀನಿ ಇದು ನನ್ನ ನಾಲ್ಕನೇ ಚಿತ್ರ ವಾಮನ ಸೊ ಇದರಲ್ಲೂ ಒಂದು ವಿಭಿನ್ನ ರೀತಿಯ ಒಂದು ಪಾತ್ರವನ್ನು ಮಾಡಿ ಈ ಕರ್ನಾಟಕ ಜನತೆ ಮುಂದೆ ಬರ್ತಾ ಇದೀನಿ ಸೊ ನಮ್ಮ ಪ್ರೀತಿ ಪ್ರೋತ್ಸಾಹ ಆಶೀರ್ವಾದ ಸದಾ ಮೇಲೆ ಮೇಲೀಗೇ ಇರಲಿ ಹಾಗೆನೇ ಇವತ್ತಿನ ಇವತ್ತು ಸಾಂಗ್ ಬಿಡುಗಡೆ ಆಗಿದೆ ಈ ಸಾಂಗ್ ಬರೆದಂತ ನಮ್ಮ ಪ್ರಮೋದ್ ನರ್ವಂತಿ ಆಗಿರ್ಬೋದು ಹಾಗೆ ವೆಂಕಟೇಶ್ ಡಿ ಸಿ ಸರ್ ಆಗಿರ್ಬೋದು ಹಾಗೆ ಮ್ಯೂಸಿಕ್ ಮಾಡಿದಂತ ಅಶ್ನೀಶ್ ಲೋಕನಾಥ್ ಸರ್ ಥ್ಯಾಂಕ್ ಯು ಸೋ ಮಚ್ ನಮ್ಮ ನಿಮ್ಮ ಪ್ರೀತಿ ಪ್ರೋತ್ಸಾಹ ಆಶೀರ್ವಾದ ಸದಾ ನಮ್ಮ ಚಿತ್ರತಂಡದ ಮೇಲೆ ಇಲ್ಲಿ ಅಂತ ಕೇಳಿ ಬಂದಿ ಥ್ಯಾಂಕ್ ಯು Thank you.